ಪುರಾಣ ಪ್ರಸಿದ್ಧ ಚಿಕ್ಕ ತಿರುಪತಿ ದೇವಸ್ಥಾನದಲ್ಲಿ ಹುಂಡಿ ಎಣಿಕೆ ಕಾರ್ಯಕ್ರಮ ನಡೀತಾ ಇದೆ. ದೇವಾಲಯದ ಹುಂಡಿಯಲ್ಲಿ ಮೂವತ್ತೇಳು ಲಕ್ಷ ರೂಪಾಯಿ ಸಂಗ್ರಹವಾಗಿದ್ದು, ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿರ್ತಕ್ಕಂಥ ಚಿಕ್ಕ ತಿರುಪತಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಕಳೆದ ನಾಲ್ಕು ತಿಂಗಳಲ್ಲಿ ಮೂವತ್ತೇಳು ಲಕ್ಷದ ನಾಲ್ಕು ಸಾವಿರದ ಐನೂರ ಐವತ್ತು ರೂಪಾಯಿ ನಗದು ಸಂಗ್ರಹವಾದರೆ ಹದಿನೆಂಟು ಗ್ರಾಂ ಬಂಗಾರ, ಐವತ್ತು ಗ್ರಾಂ ಬೆಳ್ಳಿ ಹಾಗೂ ವಿದೇಶಿ ನೋಟುಗಳು ಕೂಡ ಸಂಗ್ರಹವಾಗಿದೆ. ಇನ್ನು ದೇವಸ್ಥಾನದ ಅನ್ನದಾಸೋಹ ಆವರಣದಲ್ಲಿ ಹುಂಡಿ ಎಣಿಕೆ ಕಾರ್ಯಕ್ರಮ ನಡೆದಿದ್ದು, ಹುಂಡಿಯಲ್ಲಿ ಹರಕೆಯ ಪತ್ರಗಳು ಸಹ ಪತ್ತೆಯಾಗಿದೆ. ಚಿಕ್ಕ ತಿರುಪತಿ, ದಯವಿಟ್ಟು ನಾನು ವೈದ್ಯನಾಗಬೇಕು, ದಯವಿಟ್ಟು ನನ್ನ ಕಾಲೇಜು ಮುಗಿಸಿದೆ, ದಯವಿಟ್ಟು M B B S seat ನೀಡಿ ನನ್ನನ್ನು ವೈದ್ಯನಾಗಿ ಮಾಡಿ, ದೇವರೇ ದಯವಿಟ್ಟು ನನ್ನ ಗುರಿಗಳತ್ತ ಗಮನ ಹರಿಸ್ತೇನೆ ಅಂತ ಭಕ್ತಿಯೊಬ್ಬರು ಪತ್ರ ಬರೆದು ಬೇಡ್ಕೊಂಡಿದ್ದಾರೆ. ಹುಂಡಿ ಎಣಿಕೆ ಕಾರ್ಯಕ್ರಮದಲ್ಲಿ ವಿವಿಧ ಹೋಬಳಿಯ ಕಂದಾಯ ಅಧಿಕಾರಿಗಳು, ಕೆನರಾ ಬ್ಯಾಂಕ್ ಸಿಬ್ಬಂದಿಗಳು ಕೂಡ ಭಾಗಿಯಾಗಿದ್ದಾರೆ.
Eight thousand four hundred fifty. Eight four one six. Eight four one six. Five rupee thirty four. Five rupee thirty four.
Eight thousand four hundred fifty. Eight four one six. Eight four one six. Five rupee thirty four. Five rupee thirty four.